ಎಲ್ಲರಿಗೂ ನಮಸ್ತೆ. ರಾಜ್ಯ ಮಟ್ಟದ ಕವನ ಸ್ಪರ್ಧೆಗೆ ನನ್ನ ಕವನ. ನನ್ನ ಹೆಸರು ಡಾಕ್ಟರ್ ಹರೀಶ್ ಸಿ ಹಂಸ, ಪೊಲೀಸ್ ಇಲಾಖೆ. ನನ್ನ ಕವನದ ಶೀರ್ಷಿಕೆ ಭಾವಯಾನದಲ್ಲಿ ಒಂಟಿಯಾದಾಗ. ಭಾವಯಾನದಲ್ಲಿ ಒಂಟಿಯಾದಾಗ. ನಿನ್ನ ಒಲವ ಮರೆಯಾಗಿ ಪ್ರೀತಿ ಚುಕ್ಕಿ ಕೊನೆಯಾಗಿ, ನಿನ್ನ ಒಲವು ಮರೆಯಾಗಿ ಪ್ರೀತಿ ಚುಕ್ಕಿ ಕೊನೆಯಾಗಿ, ಬೆಳದಿಂಗಳು ಕಾಣದಾಗಿ ಒಂಟಿಯಾಗಿದೆ ಈ ಮುಗ್ಧ ಹೃದಯ, ಒಂಟಿಯಾಗಿದೆ ಈ ಮುಗ್ಧ ಹೃದಯ. ಬಾಳು ತುಂಬ ಭಾರವಾಗಿ ನೀನು ನನ್ನ ಕಾಣದಾಗಿ, ಮೌನ ಮಾತಾಡಿದಾಗ ಭಾವಯಾನದಲ್ಲಿ ಒಬ್ಬಂಟಿ ನಾನಾದಾಗ, ಭಾವಯಾನದಲ್ಲಿ ಒಬ್ಬಂಟಿ ಒಂಟಿ ನಾನಾದಾಗ. ದಿನಗಳು ವರುಷ ವರುಷಗಳಾದಾಗ ಮುಖದಲ್ಲಿ ಹರುಷ ಕರಗಿದಾಗ, ದಿನಗಳು ವರುಷವಾದಾಗ ಮುಖದಲ್ಲಿ ಹರುಷ ಕರಗಿದಾಗ, ಮನದಲ್ಲಿ ಚೈತನ್ಯ ಇಲ್ಲದಾಗ ನೆನಪಾಗುವೆ ಜೀವದ ಒಲವೇ ಭಾವಯಾನದಲ್ಲಿ ನಾ ಒಂಟಿಯಾದಾಗ. ನಿನ್ನ ನೆನಪು ಹೃದಯದಲ್ಲಿ ಮಾಸದಂಥ ಒಲವ ಚೆಲ್ಲಿ, ನಿನ್ನ ನೆನಪು ಹೃದಯದಲ್ಲಿ ಮಾಸದಂಥ ಒಲವ ಚೆಲ್ಲಿ, ಕಾಣದೂರ ದಾರಿಯಲಿ ಒಂಟಿ ಮಾಡಿ ಹೋದೆನಲ್ಲೇ, ಕಾಣದೂರ ದಾರಿಯಲಿ ಒಂಟಿ ಮಾಡಿ ಹೋದೆನಲ್ಲೇ. ನಿನ್ನ ಹಸಿಯಾದ ಗುಂಗಿನಲ್ಲೇ ನನ್ನ ಮನವು ಕುಗ್ಗಿತಲ್ಲೇ, ನಿನ್ನ ಹಸಿಯಾದ ಗುಂಗಿನಲ್ಲೇ ನನ್ನ ಮನವು ಕುಗ್ಗಿತಲ್ಲೇ, ಹೃದಯ ಭಾರವಾಯಿತಲ್ಲೇ, ಹೃದಯ ಗೆದ್ದ ಕೋಮಲೆ ನೀ ನನ್ನ ಹೋ ನನ್ನ ನಲ್ಲೆ, ನೀ ನನ್ನ ಹೋ ನನ್ನ ನಲ್ಲೆ. ಒಂಟಿಯಾದೆ ಭಾವಯಾನದಲ್ಲಿ ನಾ ಒಂಟಿಯಾದೆ, ಯಾವಾಗ ನೀ ಜಂಟಿಯಾಗುವೆ ಹೋ ನನ್ನ ನಲ್ಲೆ. ಮೌನ ಮಾತಾದಾಗ, ಮೌನ ಮಾತಾದಾಗ. ಧನ್ಯವಾದಗಳು.